ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ವತಿಯಿಂದ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಸ್ವಾಮಿ ವೀರೇಶಾನಂದ ಸರಸ್ವತಿರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಹಸೀಫ್, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆ ನಾಗೇಶ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶಂಭುಗೌಡ, ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಕ್ಷೇತ್ರ ಜಿಲ್ಲಾಧಿಕಾರಿ ಮಂಡ್ಯ ಉತ್ತರ ವಲಯ ಸೌಭಾಗ್ಯ ಕೆಟಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವೀಣಾ ಎಂಎಸ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಶಿಕ್ಷಕ ವೃತ್ತಿ ಯಾವ ರೀತಿ ಇರಬೇಕು ಅಂತ ಹೇಳಿ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಾಶತಿ, ಪರಂತು ಶಿಕ್ಷಣ ಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತೇಳಿ. ಅನ್ಯಕ್ಷೇತ್ರದಲ್ಲಿ ನಾವು ಪಾಪ ಮಾಡಿದರೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಆ ಪಾಪವನ್ನು ಪರಿಹರಿಸ್ಕೊಳ್ಬೋದು. ಆದರೆ ಶಿಕ್ಷಣ ಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ, ಶಿಕ್ಷಣ ಕ್ಷೇತ್ರದಲ್ಲಿ ಇದ್ಕೊಂಡು ನಾವು ಶಿಕ್ಷಕರಾಗಿ ನಾವು ಪಾಪ ಮಾಡಿದರೆ ಅದು ನಮ್ಮ ಮುಂದಿನ ಭವಿಷ್ಯದಲ್ಲಿ ವಜ್ರದಂತೆ ನಮಗೆ ಅಂಟಿಕೊಳ್ಳುತ್ತೆ. ಅದನ್ನ ಪಾಪವನ್ನು ನಾವು ಯಾವ ಪುಣ್ಯಕ್ಷೇತ್ರಕ್ಕೆ ಹೋದರೂ ಕೂಡ ತೊಳೆದುಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ಎಲ್ಲ ಸಾರಾಂಶವೂ ಕೂಡ ಸ್ವಾಮೀಜಿಯವರು ಕೂಡ ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ವಿಶೇಷವಾಗಿ ನಾನು ನನ್ನ ಕೊರೆಗೆ ಹೋಗೊಟ್ಟು ಸ್ವಾಮೀಜಿಯವರು ತುಮಕೂರಿಂದ ಬೆಳಿಗ್ಗೆ 5:45ಕ್ಕೆ ಎದ್ದು ಬಂದು ಇವತ್ತು ಒಳ್ಳೆಯ ಒಂದು ಪ್ರವಚನವನ್ನು ನೀಡಿದ್ದಾರೆ. ಹಾಗಾಗಿ ನಾನು ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಬಂದಿರುವಂಥ ಎಲ್ಲ ಶಿಕ್ಷಕ ಬಾಂಧವರಿಗೆ ವಿಶೇಷವಾಗಿ ಅಭಿನಂದಿಸ್ತಾ.
ಇಷ್ಟೊಂದು ಅದ್ಧೂರಿಯಾಗಿ ನಡೀಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ.
ಈಡೇರಿಸೋದ್ರಲ್ಲಿ ಬದ್ಧರಾಗಿದ್ದೇವೆ. ಇವತ್ತು 5 ಗ್ಯಾರಂಟಿ ಕೊಡ್ತಾ ಇದೀವಿ ಎಲ್ರಿಗೂ. ನೀವು ಕೂಡ ಕರೆಂಟ್ ಬಿಲ್ ಕಟ್ಟಂಗಿಲ್ಲ, ಬಸ್ ಚಾರ್ಜ್ ತಗೊಳಂಗಿಲ್ಲ. ಬಡವರಿಗೆ 2000 ರೂಪಾಯಿ ಅವ್ರ ಅಕೌಂಟ್ ಬರ್ತಾ ಇದೆ. ಇದು 56,000 ಕೋಟಿ ರೂಪಾಯಿಯನ್ನ, ಇದು ಬಹಳ ಸಣ್ಣ ವಿಚಾರ ಅಲ್ಲ. ಯಾರು ಬೇಕಾದ್ರೂ ಹಳ್ಳಿ ಮರದ ಕೆಳಗಡೆ ಕುತ್ಕೊಂಡು ಟೀಕೆ ಮಾಡ್ಬೋದು, ನಿಲ್ಸಿ ಅಂತ ಹೇಳ್ಬೋದು, ನಿಮ್ಗೆ ಓಟ್ ಹಾಕಲ್ಲ, ಜಗನ್ ಸರ್ಕಾರ ಆದಂಗೆ ಆಗುತ್ತೆ, 11 ಬಂತು ನೀವು ನಿಲ್ಸಿ ಅಂತ ಹೇಳಿ ದಿನ ಟಿಪ್ಪಣಿಗಳನ್ನ ಕೊಡ್ಬೋದು, ಪೇಪರಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಡ್ಬೋದು. ಆದ್ರೆ ನಾವು ಕಿತ್ಕೊಳ್ಳೋ ಒಂದು ಒಂದು ಗ್ಯಾರಂಟಿ ಇಡೀ ಬಡವರಿಗೆ, ಇರೋರಿಗೆ ಏನು ತೊಂದರೆ ಆಗಲ್ಲ, ಇಲ್ಲದೆ ಇರೋರಿಗೆ ಆ ಗ್ಯಾರಂಟಿ ಏನು ನೋವಾಗುತ್ತೆ ಅಂತೇಳಿ ನಾವೆಲ್ಲ ಬಡ ಕುಟುಂಬದಿಂದ ಬಂದವ್ರಿಗೆ ಗೊತ್ತಿರೋದ್ರಿಂದ 56,000 ಕೋಟಿ ಎಷ್ಟೇ ಹೊರೆ ಆದರೂ ಪರವಾಗಿಲ್ಲ ಅಂತೇಳಿ ನಾವು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಗ್ಯಾರಂಟಿಯನ್ನ ನಿಲ್ಲಿಸಲ್ಲ ಅಂತ ಘೋಷಣೆ ಮಾಡಿದ್ರು ಕೂಡ ನಿಮ್ಮ 7ನೇ ವೇತನ ಆಯೋಗವನ್ನ ಜಾರಿ ಮಾಡಲ್ಲ ಅಂತೇಳಿ ಎಲ್ಲ ಮಾತಾಡ್ತಿದ್ರು. ಆದರೂ 20,000 ಕೋಟಿ ರೂಪಾಯಿ ಎಕ್ಸ್ಟ್ರಾ ಹೊರೆ ಆದರೂ ಪರವಾಗಿಲ್ಲ ಅಂತೇಳಿ ನಿಮಗೆಲ್ಲ 7ನೇ ವೇತನ ಆಯೋಗವನ್ನ ಜಾರಿ ಮಾಡಿದ್ದೀವಿ ನಮ್ಮ ಹೆಮ್ಮೆಯ ಸರ್ಕಾರ. ಉಪಕಾರ ಸ್ಮರಣೆಯನ್ನ ಕಾಲ ಬಂದಾಗ ನೆನೆಸ್ಕೊಳ್ಳೋದು ಭಾರತೀಯ ಸಂಸ್ಕೃತಿ, ಅದನ್ನು ನಿಮ್ಮಂದ್ರನ್ನು ನಾನು ಬಯಸ್ತೀನಿ. ಅದೇ ರೀತಿ ನಗ್ತಾರೆ ರಮೇಶ್ ಗೊತ್ತಿಲ್ಲ, ಯಾಕಂದ್ರೆ ಜಗನ್ ಸರ್ಕಾರ ಆಗಿರೋ ನೆನಪಿದೆಯಲ್ಲ, ಅದು ಭಯ. ಆದ್ರಿಂದ ನಿಮ್ಮೆಲ್ಲರ ಏಳಿಗೆಗೆ ನಮ್ಮ ಸರ್ಕಾರ ಬದ್ಧ ಇದೆ. ನಿಮ್ಮ ಈ ಮೂರು ಬೇಡಿಕೆಗಳನ್ನು, ಶಿಕ್ಷಕರ ಬೇಡಿಕೆಯನ್ನು ಕೂಡ ಸರ್ಕಾರ ಜಾರಿಗೆ ತರೋದ್ರಲ್ಲಿ ಹಿಂದೆ ಮುಂದೆ ನೋಡಲ್ಲ, ಅದನ್ನು ಜಾರಿಗೆ ತರುತ್ತೆ. ನೀವು ನಿಶ್ಚಿಂತೆಯಿಂದ ಮಕ್ಕಳನ್ನ ಈ ದೇಶದ ಪ್ರಜೆಗಳಾಗಿ, ಸೈನಿಕರಾಗಿ ತಯಾರು ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ. ಶಿಕ್ಷಕರನ್ನ ಪದವೀಧರನ್ನಾಗಿ ಗುರುತಿಸಬೇಕು ಅನ್ನೋದು ಒಂದು ಏನು ಮುಂಬಡ್ತಿ.
ಶಿವಮಾದೇಗೌಡ ಮುಖ್ಯ ಶಿಕ್ಷಕರು, ಡಿ.ಕೆ. ಗೌಡ ಪ್ರೌಢಶಾಲೆ, ಚಂದೂಪುರ. ಶ್ರೀಮತಿ ವಿಮಲಾ ಪಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.